ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಕೋರಮಂಗಲದ ಬೆಳಂದೂರು ಗ್ರಾಮಕ್ಕೆ ಬಂದಿದ್ದೀವಿ, ಬೆಳಂದೂರು ಏರಿಯಾಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಸ್ನೇಹಿತರಾದಂಥ ಲಕ್ಷ್ಮೀನಾರಾಯಣವರು ಅವರು ಒಂದು ನಲವತ್ತು ಇಂಟು ಅರವತ್ತು ಅಳತೆಯಲ್ಲಿ ಮನೆಯನ್ನು ಕಟ್ತಾ ಇದ್ದಾರೆ. ಅವ್ರು ಕಟ್ತಾ ಇರ್ತಕ್ಕಂಥ ಮನೆಯಲ್ಲಿ ಬೆಂಗಳೂರು ನಗರದಲ್ಲಿ ಕುಡಿಯೋ ನೀರಿಗೆ ಸಾಕಷ್ಟು ಸಮಸ್ಯೆ ಇದೆ. ಹಾಗಾಗಿ ಅವರು ಕೂಡ ಬೋರ್ವೆಲ್ನ ತೆಗ್ಸಿದ್ದಾರೆ. ಸಾವಿರದ ಎಂಟುನೂರು ಅಡಿ ಆಳದ ಬೋರ್ವೆಲ್ನ ಕೊರೆಸಿದ್ದಾರೆ. ಆದರೆ ಅವರಿಗೆ ಭಯ ಇದೆ, ಮುಂದೆ ನನ್ನ ಬೋರ್ವೆಲ್ ಎಲ್ಲಿ ಫೇಲ್ ಆಗುತ್ತೋ, ನಮ್ಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತೇಳಿ ಭಯದಿಂದ ಇವತ್ತು ಬೋರ್ವೆಲ್ ರೀಚಾರ್ಜ್ ಮಾಡಿಸ್ಬೇಕು ಅಂತೇಳಿ ನನ್ನನ್ನು ಕರೆದಿದ್ದಾರೆ. ನಾನು ಇವತ್ತು ಸ್ಥಳಕ್ಕೆ ಬಂದು ಬೋರ್ವೆಲ್ನ ಪರೀಕ್ಷೆ ಮಾಡ್ತಾ ಇದ್ದೀನಿ. ಬನ್ನಿ, ನಾವು ಲಕ್ಷ್ಮೀನಾರಾಯಣ ಅವ್ರನ್ನ ಮಾತಾಡ್ಸೋಣಂತೆ.
ಸರ್, ನನ್ನ ಹೆಸರು ಲಕ್ಷ್ಮೀನಾರಾಯಣ್ ಅಂತ. ಇಲ್ಲೇ ನನ್ನ ಜಮೀನು ಬಂದುಬಿಟ್ಟು ಇದು ಫಾರ್ಟಿ ಸಿಕ್ಸ್ಟಿ ಸೈಟು. ಇದು ಕೋರಮಂಗಲ ಹತ್ರ ಬೆಳಂದೂರು ಅಂತ ಏರಿಯಾ ಇದೆ, ಆ ಏರಿಯಾನಲ್ಲೇ ಇತ್ತು. ಇಲ್ಲಿ ನಾವು ನಮ್ಮ ಜಮೀನಲ್ಲೇ ಎರಡು ಬೋರ್ ಹಾಕಿದ್ದೀವಿ. ಸೊ ಒಂದು ನೈನ್ ಫಿಫ್ಟಿ ಫೀಟ್ ಹೋಗಿದೆ, ಅದರನ್ನಲ್ಲೇ ಏರ್ ಪಾಸ್ ಆಗಿದೆ ಅಂತ ಪಕ್ಕದಲ್ಲೇ ಇನ್ನೊಂದು ಬೋರ್ ಹಾಕಿದ್ದೀವಿ. ಅದು ನಾವು ತೌಸಂಡ್ ಏಯ್ಟ್ ಹಂಡ್ರೆಡ್ ಫೀಟ್ ಹೋಗಿದ್ದೀವಿ, ಅದನ್ನೆಲ್ಲ ನೀರು ಬಂತು. ಇವಾಗ ನನಗೇನೆಂದರೆ ಬ್ಯಾಂಗ್ಳೂರಿನಲ್ಲೇ ತುಂಬ ವಾಟರ್ ಸ್ಕೇರ್ಸಿಟಿ ಇರೋದ್ರಿಂದ ಫ್ಯೂಚರ್ನಲ್ಲೇ ನನ್ನ ಬೋರ್ವೆಲ್ ಏನನ್ನ ಡ್ರೈ ಆಗಿಬಿಟ್ಟಿದೆ ಅಂದರೆ ಮತ್ತು ವಾಟರ್ ಟ್ಯಾಂಕರಿಂದ ನೀರು ಖರೀದಿ ಮಾಡೋದು ತುಂಬ ಕಾಸ್ಟ್ಲಿ ಆಗುತ್ತೆ. ಅದಕ್ಕೆ ಇವಾಗ ನಾವು ಫುಟ್ಟಿಂಗ್ ಸ್ಟೇಜ್ನಲ್ಲೇ ಇರೋದ್ರಿಂದ ಅದನ್ನೇ ಒಂದು ಬೋರ್ವೆಲ್ ರೀಚಾರ್ಜ್ ಪ್ಲ್ಯಾನ್ ಮಾಡಿದ್ದೀವಿ. ಅದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡುವಾಗ ನಮ್ಗೆ ಯೂಟ್ಯೂಬ್ ವೀಡಿಯೋನಲ್ಲೇ ಗೋ ರಮೇಶ್ ಅವರು ಅಂತ ಜಸ್ಟ್ ಕಂಡುಹಿಡಿದಿದ್ದರು. ಸೊ ಅವ್ರನ್ನ ಕರೆದುಬಿಟ್ಟು ಇವತ್ತು ಜಸ್ಟ್ ಇದೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ನೋಡೋಣ ಏನಾಗುತ್ತೋ ಹೆಂಗಾಗುತ್ತೋ ಅಂತ.
ಸರ್, ಎಷ್ಟಡಿ ನೀವು ಡಿಗ್ಗಿಂಗ್ ಮಾಡಿದ್ದೀರ ಸರ್?
ಸರ್, ನಾವೊಂದು ಫಸ್ಟ್ ಬೋರ್ವೆಲ್ ಬಂದುಬಿಟ್ಟು ನೈನ್ ಫಿಫ್ಟಿ ಫೀಟ್ ಹೋಗಿದ್ದೀವಿ. ಅದನ್ನಲ್ಲೇನೂ ಸ್ವಲ್ಪ ಬಂತು, ಬಟ್ ಪಕ್ಕದ ಸೈಟಿಗೆ ಏರ್ ಪಾಸ್ ಆಗಿದೆ. ಅದು ಅವ್ರಿಗೆ ತೊಂದರೆ ಆಗಬಾರ್ದಂತ ನಾವು ಇದು ಸ್ಟಾಪ್ ಮಾಡಿದ್ದೀವಿ. ಮತ್ತು ಒಂದು ಆರು ಅಡಿನಲ್ಲೇ ಇನ್ನೊಂದು ಸೆಕೆಂಡ್ ಪಾಯಿಂಟ್ ಹಾಕಿದ್ದೀವಿ. ಅದು ನಾವು ತೌಸಂಡ್ ಏಯ್ಟ್ ಹಂಡ್ರೆಡ್ ತನಕ ಹೋಗಿದ್ದೀವಿ. ಅಲ್ಲೇ ನೀರು ಸಿಕ್ಕಿತ್ತು, ಏರು ಪಾಸ್ ಆಗಿಲ್ಲ. ಅದನ್ನೆಲ್ಲ ಸಿಲ್ಟ್ ಇರೋದ್ರಿಂದ ಫಿಲ್ಟರ್ ಪೈಪ್ ಎಲ್ಲ ಹಾಕಿದ್ದೀವಿ. ಬಟ್ ಆದ್ರೂ ಆ್ಯಸ್ ಎ ಫ್ಯೂಚರ್ ಪ್ರಿಕಾಷನ್ನು ನಾವು ಆ ಈ ಎರಡು ಪಾಯಿಂಟಿಗೆ ರೀಚಾರ್ಜಿಂಗು ಪ್ಲ್ಯಾನ್ ಮಾಡಿದ್ದೀವಿ.
ಸರ್, ನಾನು ಬಂದು ನೋಡಿದಾಗ ನಿಮ್ಮ ಬೋರ್ವೆಲ್ಲಿ ಮೂರು ಮೂರು ಪೈಪ್ ಹಾಕಿರೋದನ್ನು ನಾನು ನೋಡಿದೆ. ಯಾವ ಕಾರಣಕ್ಕೋಸ್ಕರ ಮೂರು ಮೂರು ಪೈಪನ್ನು ಹಾಕಿರೋ ಸರ್?
ಫಸ್ಟ್ ಲೇಯರ್ ಬಂದುಬಿಟ್ಟು ಇದು ten inch diameter P V C pipe. ಅದು ಯಾಕೆ ಹಾಕ್ಸಿದಂದರೆ ಜಸ್ಟ್ ಇದು six inch M S casing ಏನಿದೆಯೋ ಅದು ರಸ್ಟ್ ಇಡಬಾರ್ದಂತ ಸೇಫ್ಟಿಗೋಸ್ಕರ ಹಾಕಿದ್ದೀವಿ. ಆ ಎಮ್ ಎಸ್ ಪೈಪು ಒಂದು ನೂರು ಅಡಿ ಡೆಪ್ತ್ ಹೋಗಿದೆ. ಅದರ ಇನ್ಸೈಡು ಸ ಫಿಲ್ಟರ್ ಪೈಪ್ಸ್ ಹಾಕಿದ್ದೀವಿ. ಹೌದು
ನೋಡ್ತೀನಿ ಸರ್, ಯಾವ ರೀತಿ ಮಾಡಿದ್ದೀರಾ, ಏನು ಮಾಡಬೇಕಾಗಿತ್ತು, ಮುಂದೆ ಏನು ಮಾಡ್ಬೋದು, ಯಾವ ರೀತಿ ನಿಮ್ಮ ನಲವತ್ತು ಇಂಟು ಅರವತ್ತು ಏನು ಕಟ್ಟಡ ಕಟ್ತಾ ಇದ್ರೋ ಆ ಬಿಲ್ಡಿಂಗ್ ಮೇಲೆ ಬಿದ್ದಂಥ ಎಲ್ಲ ಮಳೆ ನೀರನ್ನ ಯಾವ ರೀತಿಯಲ್ಲಿ ಬಳಸ್ಕೋಬೋದು, ಯಾವ ರೀತಿಯಲ್ಲಿ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ, ಯಾವ ರೀತಿಯಲ್ಲಿ ಬೋರ್ವೆಲ್ ನೀರನ್ನ ಕುಡಿಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಯೋಜನೆನ ತಯಾರು ಮಾಡೋಣ ಬನ್ನಿ ಸರ್.
ನಾಲ್ಕಡಿಯಷ್ಟು ಮಣ್ಣನ್ನು ನೀವು ತಕ್ಕೊಟ್ಟಿದ್ದೆ ಆದರೆ ನಾವು ಇಲ್ಲಿ ರೀಚಾರ್ಜ್ ವರ್ಕನ್ನು ಮಾಡಿಕೊಡ್ತೀವಿ. ರೀಚಾರ್ಜಿಗೆ ಬೇಕಾದಂಥ ರಂಧ್ರಗಳನ್ನೆಲ್ಲ ಮಾಡಿ ಮೆಸ್ಸನ್ನು ಕಟ್ಟಿದ ನಂತರ ನೀವು ಮತ್ತೆ ಇದ್ರ ಸುತ್ತಲೂ ಒಂದು ತೊಟ್ಟಿಯನ್ನು ನಿರ್ಮಾಣ ಮಾಡಿಕೊಟ್ರೆ ಮಳೆ ನೀರು ಆ ತೊಟ್ಟಿಯೊಳಗಡೆ ಬಿದ್ದು ತೊಟ್ಟಿಯಿಂದ ಕೇಸಿಂಗ್ ಪೈಪಿನ ರಂಧ್ರದ ಮೂಲಕ ಬೋರ್ವೆಲ್ಲಿಗೆ ಅಂದರೆ ಅಂತರ್ಜಲಕ್ಕೆ ಸೇರುತ್ತೆ. ಸೇರೋದ್ರಿಂದ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ. ಈಗ ನೀರು ಮೋಟ್ರ್ ಆನ್ ಬೇಕು ಆನ್ ಮಾಡಿದಾಗ ನೋಡಿದೆ ತಕ್ಷಣ ನೀರು ಬರಲ್ಲ. ಕಾರಣ ಇಷ್ಟೇ, ತುಂಬ ಆಳದಿಂದ ನೀರು ಬರ್ತಾ ಇದೆ. ಮಳೆ ನೀರನ್ನ ರೀಚಾರ್ಜ್ ಮಾಡಿದ ನಂತರ ಇದು ಕೂಡ ಸರಿಯಾಗುತ್ತೆ, ಈ ನೀರು ಕುಡಿಲಿಕ್ಕೂ ಕೂಡ ಯೋಗ್ಯ ಆಗುತ್ತೆ. ಆ ರೀತಿಯಲ್ಲಿ ಮಾಡೋಣ ಅಂತ ತಿಳಿಸ್ತಾ ಇವರಿಗೆ ಒಂದು ಯೋಜನೆನೇ ಇವತ್ತು ರೆಡಿ ಮಾಡ್ತಾ ಇದ್ದೀವಿ. ಈ ಮುಂದಿನ ವಾರದಲ್ಲಿ ಇಲ್ಲಿ ಕೆಲಸವನ್ನು ಕೂಡ ಮಾಡಿ ಆ ವಿಡಿಯೋ ಕೂಡ ಹಾಕ್ತೀವಿ. ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ರೀತಿಯಲ್ಲಿ ಆಲೋಚನೆ ಮಾಡಿದ್ರೆ, ಯಾಕೆಂದರೆ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಅಭಿವೃದ್ಧಿ ಹೆಸರಲ್ಲಿ ಕಾಮಗಾರಿಗಳು ನಡೆಯುತ್ತೆ, ಕಾಂಕ್ರೀಟ್ ರಸ್ತೆ, ಕಾಂಕ್ರೀಟ್ ಚರಂಡಿ ಇದೆಲ್ಲದೂ ಕೂಡ ಆಗೋದ್ರಿಂದ ಮಳೆ ನೀರು ಬರುತ್ತೆ. ಮಳೆ ನೀರು ಬಿದ್ದಂಥ ಮಳೆ ನೀರು ಕಾಂಕ್ರೀಟ್ ರಸ್ತೆಯಿಂದ ಕಾಂಕ್ರೀಟ್ ಚರಂಡಿಗೆ ಹೋಗುತ್ತೆ, ಚರಂಡಿಯಿಂದ ಮುಂದೆ ಹರ್ಕೊಂಡು ಹೋಗುತ್ತೆ. ಎಲ್ಲೂ ಕೂಡ ನೀರು ಇಂಗ್ಲಿಕ್ಕೆ ಅವಕಾಶನೇ ಇಲ್ಲ. ಹಾಗಾಗಿ ಬೋರ್ವೆಲ್ ರೀಚಾರ್ಜ್ ಮಾಡದೆ ಹೋದರೆ ಬೆಂಗಳೂರು ನಗರದಲ್ಲಿ ಮುಂದಿನ ದಿನಗಳಲ್ಲಿ ಕುಡಿಯೋ ನೀರಿಗೆ ತುಂಬಾ ಕಷ್ಟ ಆಗುತ್ತೆ, ನೀರಿಲ್ಲದೆ ಊರು ಬಿಡೋ ಅಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ನಮ್ಮ ಲಕ್ಷ್ಮೀನಾರಾಯಣ ಅವರಿಗೆ ಕರ್ನಾಟಕದ ಜನರ ಪರವಾಗಿ ಧನ್ಯವಾದವನ್ನು ಹೇಳ್ತೀವಿ. ಯಾಕೆಂದರೆ ಇವತ್ತು ಮನೆ ಕಟ್ಟಬೇಕಾದ್ರೆ ಈ ಒಂದು ಆಲೋಚನೆಯನ್ನು ಮಾಡಿ ಒಂದು ಮುಂದಾಲೋಚನೆಯಿಂದ ರೀಚಾರ್ಜನ್ನು ಮಾಡ್ತಿದ್ದಾರೆ. ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ.